Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಂಡ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತೊಂದು ಕ್ರಿಸ್ಮಸ್ ವಿಡಿಯೋ. ಸೊ ಚಕ್ಲಿ ಮಾಡೋದು. ಚಕ್ಲಿ ಒಂದು ಹದವಾಗಿ ನಾವು ಮಾಡಿದ್ರೆ ಅದು ಯಾವ ಕಾರಣಕ್ಕೂ ಕಟ್ಟಾಗಲ್ಲ ಮತ್ತು ಟೇಸ್ಟು ಸೂಪರಾಗಿ ಬರುತ್ತೆ. ನಾನಿಲ್ಲಿ ಏನೇನು ಹಾಕಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈ ರೀತಿ ಹದವಾದ ಚಕ್ಲಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಚಕ್ಲಿ. ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನಿಲ್ಲಿ ಡಿಪೋ ಅಕ್ಕಿ ತಗೊಂಡಿದ್ದೀನಿ. ಡಿಪೋ ಅಕ್ಕಿ ತಗೊಂಡು ನಾನಿಲ್ಲಿ 4 kg ಎಷ್ಟಿಷ್ಟಂತ ಕ್ವಾಂಟಿಟಿ ನಿಮಗೆ ನಾನು ಕರೆಕ್ಟಾಗಿ ಹೇಳ್ತೀನಿ. ನಾನಿಲ್ಲಿ 4 kg ಅಕ್ಕಿ ತಗೊಂಡಿದ್ದೀನಿ. 1 kg ಕಡಲೆಪಪ್ಪು, 1 kg ಹೆಸರುಬೇಳೆ, ಅರ್ಧ kg ಕಡಲೆಬೇಳೆ, 1 kg ಉದ್ದಿನಬೇಳೆ. ಮತ್ತು ಖಾರಕ್ಕೆ ನಾನಿಲ್ಲಿ ಒಂದು 1/4 kg ಒಣಮೆಣ್ಸಿನ್ಕಾಯಿ, 1/4 kg ಇಲ್ಲ, ಆದರೆ ಅದು ಜಾಸ್ತಿ ಖಾರ ಇದೆ. ನಾನೊಂದು 50 ಗ್ರಾಮಷ್ಟು ಎಣಿಸಿ ಒಂದು 30 ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ, ನಾನಿಲ್ಲಿ ಎಲ್ಲ ಒಂದೊಂದು ಕಪ್ ಹಾಕ್ತಾಯಿದ್ದೀನಿ. ಒಂದೊಂದು ಕಪ್ ಅಂದರೆ ಇದು 1/4 kg ಅಳತೆ ಬರುತ್ತೆ. ನಾನು 1/4 kg ಹೆಸರುಬೇಳೆ, 1/4 kg ಉದ್ದಿನಬೇಳೆ ಮತ್ತು 1/4 kg ಕಡಲೆಬೇಳೆ. ಕಡಲೆ ಕುಟಾಣಿ ಮಾತ್ರ ನಾನು ಅರ್ಧ kg ಹಾಕಿದ್ದೀನಿ ಕುಟಾಣಿ. ಮತ್ತು ಇಲ್ಲಿ ಹೆಸರುಬೇಳೆ ನಾನು ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ 1/4 kg ಹೆಸರುಬೇಳೆನ ಅದು ಹುರ್ಕೊಂಡು ಹಾಕಬೇಕು. ಏಕೆಂದರೆ ಹಸೆದ ಹಂಗೆ ಹಾಕಿದ್ರೆ ಅದು ಬಂಕ ಕಟ್ಟುತ್ತೆ, ಹುರ್ದು ಹಾಕಿದ್ರೆ ಬಂಕ ಕಟ್ಟಲ್ಲ. ಸೊ ನಮಗೆ ಚಕ್ಲಿ ಕೂಡ ನೀಟಾಗಿ ಬರುತ್ತೆ. ಸೊ ಹುರಿದು ಎಲ್ಲ ಹಾಕಾದ್ಮೇಲೆ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ನಾವೇನೇನು ತಗೊಂಡಿದ್ದೀವಲ್ಲ ಫುಲ್ಲು ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಕಡಲೆಪಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟು ಮಿಕ್ಸ್ ಮಾಡಿಕೊಂಡು ಈಗ ಮಿಲ್ಲಿಗೆ ಹೋಗಿ ಬೀಸ್ಕೊಂಡು ಬರೋಣ. ಸೊ ನೋಡಿ, ಮಿಲ್ಲಿಗೆ ಹೋಗಿ ಬೀಸ್ಕೊಂಬಂದಿದ್ದಾಗಿದೆ. ಅದು ಫುಲ್ಲು ನುಣ್ಣಗೆ ಬರಬೇಕು ಫ್ರೆಂಡ್ಸ್, ಒಂದೊಂದು ಮಿಲ್ಲಲ್ಲಿ ಬರ್ಸಲ್ಲ. ಸೊ ನುಣ್ಣಗೆ ಬೀಸ್ಕೊಂಬಂದು ನಾನಿಲ್ಲಿ ಜರಡಿ ಹಿಡ್ಕೊಂಡಿದ್ದೀನಿ. ಜರಡಿ ಇಟ್ಕೊಂಡಾದಮೇಲೆ ಕ್ಲೀನಾಗಿ ನಾವು ಜರಡಿ ಹಿಡ್ಕೋಬೇಕು, ಓಕೆನಾ? ನೋಡಿ, ಇವಾಗ ಮಿಲ್ಲಿಗೆ ಹಾಕಿ ಹಸಿಟ್ಟು ಬೀಸ್ಕೊಂಬಂದಿದೆ ಚಕ್ಲಿಗೆ. ನಾನು ಏನೇನು ಹಾಕಿದ್ದೀನಿ ಅಂತ ನಿಮ್ಗೆ ಫಸ್ಟೇ ಅದರಲ್ಲಿದೆ ನೋಡ್ಕೋಬೋದು. ಇಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಬೇಡ, ಖಾರ ಆಲ್ರೆಡಿ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಇದೆ. ಉಪ್ಪು ನೀವು ನೋಡಿಕೊಂಡು ಆಮೇಲೆ ಹಾಕ್ಕೋಬೋದು. ಮತ್ತು ಇದಕ್ಕೆ ನಾನಿಲ್ಲಿ ಕಪ್ಪು ಜೀರಿಗೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಇದು ಹಾಕಿದ್ರೆ ಟೇಸ್ಟ್ ಜಾಸ್ತಿ ಬರುತ್ತೆ. ಇದನ್ನು ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕಬೇಕು. ಹಾಗೆ ಹಾಕೋದಕ್ಕಿಂತ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಇದು ತುಂಬಾ ರುಚಿ ಕೊಡುತ್ತೆ.
ಹಿಂಗೆ ಒಸಗ್ತಾ ಇದ್ರೇ ಸ್ಮೆಲ್ ಬರ್ತಾಯಿದೆ ಘಮ ಘಮ ಅಂತ. ಈಗ ಓಮ್ ಕಾಳು ಅಜ್ವೈನ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸ್ವಲ್ಪ ರುಚಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಡೈಜೆಷನ್ಗಲ್ವ. ಸೊ ಇಲ್ಲಿ ನಾನು ಇಷ್ಟು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಇವಾಗ ನೋಡಿ, ನಾನಿಲ್ಲಿ 1 ಕಪ್ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ 1 ಕಪ್ಪು ತುಪ್ಪ ಹಾಕಬೇಕು. ಎಣ್ಣೆ ಹಾಕಿದ್ನಲ್ಲ, ಅದು ಸ್ವಲ್ಪ ಚೆನ್ನಾಗಿ ಹಸಿಟ್ಟಿಗೆ ಮಿಕ್ಸ್ ಆಗಬೇಕು, ಆ ರೀತಿ ಕಲಿಸ್ಕೊಳ್ಳಿ. ನೋಡಿ, ಇಲ್ಲಿ ತುಪ್ಪ ಕಾಯಿಸಿದ್ದೀನಿ, ತುಂಬ ಬಿಸಿ, ಅದು ಆರಲಿ ಸ್ವಲ್ಪ. ನಾವು ಅಷ್ಟೊತ್ತಿಗೆ ಏನು ಹಸಿಟ್ಟು ನಾವು ಎಣ್ಣೆ ಹಾಕಿದ್ದೀವಲ್ಲ, ಎಲ್ಲ ಹಸಿಟ್ಟಿಗೂ ಸ್ಪ್ರೆಡ್ ಆಗಂಗೆ ಇದನ್ನು ನಾವು ಕಲಿಸ್ಕೋಬೇಕು. ಇದು ಬ್ಯಾಟ್ರಿ. ಸೊ ನೋಡಿ ಹಸಿಟ್ಟು ಫುಲ್ಲು ಎಣ್ಣೆ ಕಲಸಾಗಿದೆ. ಈ ರೀತಿ ನಮ್ಗೆ ಇಡೀ ಹಿಡಿದ್ರೆ ಈ ರೀತಿ ಬರಬೇಕು, ಆವಾಗ ನಮಗೆ ಚಕ್ಲಿ ಬಿಟ್ಕೊಳಲ್ಲ. ಈಗ ತುಪ್ಪ ಒಯ್ತೀನಿ, ಬಿಸಿ ಫ್ರೆಂಡ್, ಕೊತ್ತ ಕೊತ್ತ ಕುದೀತೈತೆ. ಸ್ವಲ್ಪ ಅದು ಆರಬೇಕು, ನೋಡ್ಕೊಂಡು ನಾವು ಅದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಇದು ಎಲ್ಲದಕ್ಕೂ ಸ್ಪ್ರೆಡ್ ಆಗಂಗೆ ನಾವು ಕಲಿಸ್ಕೋಬೇಕು. ಇಷ್ಟು ಕಲಸಾದ್ಮೇಲೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಒಂದೇ ಸರ್ತಿ ನೀರು ಹಾಕ್ಕೊಂಡ್ರೆ ಅದು ಪಾಯಸ ಆಗೋಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು, ಯಾಕೆಂದರೆ ಎಣ್ಣೆ ತುಪ್ಪ ಎಲ್ಲ ಹಾಕಿದ್ದೀವಲ್ಲ, ಸೊ ಅದರಿಂದ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಾವು ಹಸಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ತುಪ್ಪ ಎಲ್ಲ ಫುಲ್ಲು ಎಣ್ಣೆ ತುಪ್ಪ ಎಲ್ಲ ಕಲಸಿದಾಗಿದೆ. ನೋಡಿ, ಇಡೀನಲ್ಲಿ ಹಿಂಗಿರುತ್ತೆ. ಸೊ ಈಗ ಇದನ್ನು ಸ್ವಲ್ಪ ನೀರಾಕಿ ನೀರಾಕಿ ಕಲಿಸ್ಕೊಳ್ಳೋಣ. ತಣ್ಣೀರೇ ಹಾಕಿದ್ರೆ ಪರವಾಗಿಲ್ಲ, ಸಾಕು ಫ್ರೆಂಡ್ಸ್. ಬಿಸಿನೀರೇ ಬೇಕನ್ನೋದೇನಿಲ್ಲ, ತಣ್ಣೀರು ಹಾಕಿ ಕೂಡ ನಾವು ಕಲಿಸ್ಕೋಬೋದು.
ನೋಡಿ, ಈಗ ಇದು ಫುಲ್ಲು ಕಲಸಿದ್ದಾಗಿದೆ. ಈಗ ಇದನ್ನು ನಾವು ಈ ಹೋಲ್ಡರ್ಗೆ ಚಕ್ಲಿ ಇದಕ್ಕೆ ಒಳಗೆ ನಾವು ತುಂಬಿದ್ದೀನಿ. ಸೊ ಇದನ್ನು ಇವಾಗ ಒತ್ತಣ ಬನ್ನಿ ಪೇಪರ್ಗೆ. ಇದನ್ನು ಮುಚ್ಚಿಡಬೇಕು, ಗಟ್ಟಿಯಾಗೋಗುತ್ತೆ. ಸೊ ಇದಕ್ಕೆ ಒಂದು ತಟ್ಟೆ ಹಾಕಿ, ತಟ್ಟೆ ಇಲ್ಲ ಕವರ್ ಹಾಕಿ ಮುಚ್ಚಿಟ್ಕೋಬೇಕು. ನೋಡಿ, ಈಗ ಇದನ್ನು ಹಸಿಟ್ಟು ಚೆನ್ನಾಗಿದ್ದರೆ ಫ್ರೆಂಡ್ಸ್, ನುಣ್ಣಗಿದ್ರೆ, ನೈಸಾಗಿದ್ದರೆ ನೋಡಿ, ಇದು ಎಷ್ಟು ನಾವು ದೊಡ್ಡದಾಗಿ ಬಿಟ್ಟರೂ ಕಟ್ಟಾಗಲ್ಲ. ಈ ರೀತಿಯಾಗಿ ನೋಡಿ, ಈ ರೀತಿ ನಾವು ಚಕ್ಲಿನ ನಮ್ಗೆ ಯಾವುದು ನಮ್ಗೆ ಎಷ್ಟು ಬೇಕೋ ಅದರಲ್ಲಿ ನಾವು ಮಾಡ್ಕೋಬೋದು. ಇಲ್ಲಿ ನಂದು ಸ್ಟಾರ್ ಇದೆ, ನಿಮ್ಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಅದರಲ್ಲಿ ನೀವು ಚಕ್ಲಿ ಅನ್ನೋದನ್ನು ನೀವು ಒತ್ಕೊಳ್ಬೋದು. ಎಷ್ಟು ದೊಡ್ಡಕ್ಕೆ ಬೇಕಂದ್ರೂ ಇದಾಗುತ್ತೆ. ಹಸಿಟ್ಟು ನೈಸಾಗಿ ಮಿಲ್ಲಲ್ಲಿ ನಾವು ನೈಸಾಗಿ ಬೀಸ್ಕೊಬರ್ಬೇಕಷ್ಟೇ. ಅದೊಂದೇ ತರ್ತರಿಯಾಗಿತ್ತು ಅಂದರೆ ಚಕ್ಲಿ ಬರಲ್ಲ, ಇಷ್ಟು ನೈಸಿಗೆ ಬರಲ್ಲ. ಅದಕ್ಕೋಸ್ಕರ ಮಿಲ್ಲಲ್ಲಿ ನಾವು ನೈಸಿಗೆ ಬೀಸ್ಕೊಂಬಂದರೆ ಚಕ್ಲಿ ಅನ್ನೋದು ತುಂಬ ನೈಸಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟು ನೈಸಾಗಿ ಬರುತ್ತೆ, ಹೆಂಗಿದ್ರೂ ಕಟ್ಟಾಗಲ್ಲ. ನೋಡಿ, ಇಷ್ಟು ನೈಸಾಗಿದೆ. ಹಾಕು ಜೋರ ಗಿಡ ಹಾಕು, ಹಾಕು ಎಣ್ಣೆಗೆ ಹಾಕು. ನೋಡಿ, ಎಣ್ಣೆ ಒಳಗೆ ಚಕ್ಲಿ ಬೇಯ್ತಾ ಇದೆ. ಇನ್ನು ಬೇಯಬೇಕು ಮನೆ, ಇನ್ನು ಬೇಯಬೇಕು. ಒಂದು ಹದವಾಗಿ ಚಕ್ಲಿನ ಬೇಯಿಸ್ಕೋಬೇಕು. ಸೊ ನೋಡಿ, ಚಕ್ಲಿ ಫುಲ್ಲು ಈಗ ರೆಡಿಯಾಗಿದೆ. ಒಂದು ಹದವಾಗಿ ಬೇಯಿಸಿದ್ರೆ ಪರ್ಫೆಕ್ಟಾಗಿ. ಇದಕ್ಕೆ ಅಕ್ಕಿ, ಕಡಲೆಬೇಳೆ, ಕಡಲೆಪಪ್ಪು, ಉದ್ದಿನಬೇಳೆ, ಹೆಸರುಬೇಳೆ ಹುರಿದಾಕಿದ್ದೀನಿ. ಸೊ ಇಷ್ಟು ಹಾಕಿ ನಮ್ಮ ಚಕ್ಲಿ ಈಗ ರೆಡಿಯಾಗಿತ್ತು. ಹೇಗಿದೆ ಫ್ರೆಂಡ್ಸ್ ಚಕ್ಲಿ? ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಚಕ್ಲಿ ಮಾಡ್ಕೊಂಡು ತಿನ್ನಿ. ಹಾಗೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye bye.